ರಕ್ಷಣಾ ಸಚಿವ rajnath singh ಒಂದು ಭಾಷಣ ಮಾಡಿದ್ದಾರೆ. ಚುನಾವಣೆ ಟೈಮ್ನಲ್ಲಿ ಮತ ಕೇಳೋ ದೃಷ್ಟಿಯಿಂದ ಇರಬೇಕು. ಏನು ವಿಷಯ ಅಂತ ಹೇಳಿದ್ರೆ, ಈ rusia ukraine ಯುದ್ಧ ಆಯ್ತಲ್ಲ, ವಿಶ್ವದ ಯಾವುದೇ ನಾಯಕ ಈ ಯುದ್ಧವನ್ನು ಸ್ಟಾಪ್ ಮಾಡಲಿಕ್ಕಾಗಲಿಲ್ಲ. ಒಂದೇ ಒಂದು ನಿಮಿಷ ಕೂಡ ಸ್ಟಾಪ್ ಮಾಡಲಿಕ್ಕಾಗಲಿಲ್ಲ. ಯಾಕಂದರೆ rusia ukraine ಸಮರವೇ ಆ ಥರ ಇದೆ. ಒಂದು ಕಡೆ ಅಮೆರಿಕ ಇದೆ, ನ್ಯಾಟೋ ಇದೆ, ಇನ್ನೊಂದು ಕಡೆ ukraine ಇದೆ, ಅದನ್ನು ಬೆಂಬಲಿಸ್ತಕ್ಕಂಥ ಒಂದಷ್ಟು ದೇಶಗಳಿವೆ, ಇನ್ನೊಂದು ಕಡೆ ರಷ್ಯಾ, ಹಠಮಾರಿ ರಷ್ಯಾ ಒಂದು ಕಡೆ ಇದೆ. ಇವುಗಳ ನಡುವೆ ಒಂದು ಯುದ್ಧ ಆಯ್ತಲ್ಲ, ಈ ಯುದ್ಧವನ್ನು ಇಲ್ಲಿವರೆಗೂ ಯಾರೂ ನಿಲ್ಲಿಸಿಲ್ಲ. ಅವ್ಯಾಹತವಾಗಿ, ಅವಿರತವಾಗಿ, ನಿರಂತರವಾಗಿ ಆ ಯುದ್ಧ ನಡೀತಾನೆ ಬರ್ತಾ ಇದೆ. ಇಂಥ ಯುದ್ಧವನ್ನು ಭಾರತದ ಪ್ರಧಾನಮಂತ್ರಿಗಳಾದ ಶ್ರೀಯುತ narendra modi ನಾಲ್ಕೂವರೆ ಗಂಟೆಗಳ ಕಾಲ ಸ್ಟಾಪ್ ಮಾಡಿಸ್ಬಿಟ್ಟಿದ್ರು. ಈ ಮೂಲಕ ukraine ನಲ್ಲಿ ಸಿಲುಕಿದ್ದ ಭಾರತೀಯ ವಿದ್ಯಾರ್ಥಿಗಳನ್ನು ನೀವು ಯುದ್ಧ ನಿಲ್ಲಿಸ್ರಿ ರಷ್ಯಾದವರೇ, ನೀವು ಯುದ್ಧ ನಿಲ್ಲಿಸ್ರಿ ukraine ನವರೇ ಅಂತ ಇವರು ಕರೆ ಮಾಡಿ ಹೇಳಿದ ತಕ್ಷಣ ಯುದ್ಧ ಸ್ಟಾಪ್ ಆಗಿಬಿಡ್ತು. ಭಾರತೀಯ ವಿದ್ಯಾರ್ಥಿಗಳನ್ನು ಸುರಕ್ಷಿತವಾಗಿ ಅಲ್ಲಿಂದ ಆಚೆ ಕರ್ಕೊಂಡು ಬಂದರು. This the narrative ಅಥವಾ rajnath singh ಅವರ ಹೇಳಿಕೆ. ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ಭಾರತೀಯರು ಈ ಯುದ್ಧ ಭೂಮಿಯಲ್ಲಿ ಸಿಕ್ಕಾಕೊಂಡಿದ್ರು. ಭಾರತೀಯರು ತವರಿಗೆ ಮರಳಿಸುವ ದೃಷ್ಟಿಯಿಂದ, ಭಾರತೀಯರನ್ನ ಕರ್ಕೊಂಡು ಬರುವ ದೃಷ್ಟಿಯಿಂದ ಮೋದಿಯವರು ಯುದ್ಧವನ್ನೇ ತಡೆದಿದ್ರು. ಇದನ್ನು ವಿಶ್ವದ ಯಾವುದೇ ನಾಯಕ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ rajnath singh ಭಾಷಣ ಮಾಡ್ತಾ ಇದ್ದಾರೆ, ಜೋರು ಜೋರಾಗಿ ಹೇಳ್ತಾ ಇದ್ದಾರೆ. ಚುನಾವಣಾ ಪ್ರಚಾರದಲ್ಲಿ ರಕ್ಷಣಾ ಸಚಿವ rajnath singh ಅವರ ಹೇಳಿಕೆ ಇದು. ukraine ಯುದ್ಧದಲ್ಲಿ ಸಿಕ್ಕಾಕೊಂಡಿದ್ದಂಥ ವಿದ್ಯಾರ್ಥಿಗಳ ಪೋಷಕರು ಚಿಂತಾಕ್ರಾಂತರಾಗಿದ್ದರು. ಆಗ ಆಗ narendra modi ಏನು ಮಾಡ್ತಾರೆ, ಒಂದೇ ಒಂದು ಫೋನ್ ಈ ಕಡೆ ಜೆಲೆನ್ಸಿಗೆ ಜೆಲೆನ್ಸ್ಕಿಗೆ, ಆ ಕಡೆ ಪುಟಿನ್ಗೆ, ಇಬ್ಬರು ಒಪ್ಕೊಂಬಿಟ್ರಂತಾಗ. ಇಬ್ಬರು ಒಪ್ಕೊಂಡು ನಾಲ್ಕೂವರೆ ಗಂಟೆಗಳ ಕಾಲ ಯುದ್ಧ ಸ್ಟಾಪ್ ಮಾಡಿಬಿಡ್ತೀವಿ ನಾವು, ಮಕ್ಕಳನ್ನ ಕರ್ಕೊಂಡು ಹೋಗ್ಬಿಡಿ ನೀವು ಅಂತ ಹೇಳಿದ ರೀತಿಯಲ್ಲಿ rajnath singh ಅವರು ಭಾರತದ ರಕ್ಷಣಾ ಸಚಿವರು ಮಾತಾಡ್ತಾ ಇದ್ದಾರೆ. ukraine ನ ಅಧ್ಯಕ್ಷ ಜೆಲೆನ್ಸ್ಕಿ ಅವರಿಗೆ ಮೋದಿ ಫೋನ್ ಮಾಡ್ತಾರೆ. ಮೋದಿ ಫೋನ್ ಮಾಡ್ತಾ ಇದ್ದಂತೆ ಅವರು ಎತ್ ಫೋನ್ ರಿಸೀವ್ ಮಾಡಿ ಒಪ್ಕೊಳ್ತಾರೆ. ಈ ಕಡೆ ಪುಟಿನ್, ವ್ಲಾಡಿಮಿರ್ ಪುಟಿನ್ ರಷ್ಯಾದ ಅಧ್ಯಕ್ಷ, ಇವ್ರಿಗೂ ಕಾಲ್ ಮಾಡಿದರು, ಅವರು ಒಪ್ಕೊಳ್ತಾರೆ. ಆ ಮೂಲಕವಾಗಿ ಯುದ್ಧ ಪೀಡಿತ ಎರಡೂ ದೇಶಗಳ ನೆಲದಲ್ಲಿ ಯುದ್ಧ ಆ ನಾಲ್ಕೂವರೆ ಗಂಟೆಗಳ ಕಾಲ ಸೀಸ್ ಫೈರ್ ಆಗಿತ್ತು, ಕದನ ವಿರಾಮ ಆಗಿಬಿಟ್ಟಿತ್ತು ನಾಲ್ಕೂವರೆ ಗಂಟೆಗಳ ವೇಳೆಗೆ. ಆಗೇನು ಮಾಡಿಬಿಟ್ರು ಇವರು, ಇಪ್ಪತ್ತೆರಡು ಸಾವಿರದ ಐನೂರು ವಿದ್ಯಾರ್ಥಿಗಳನ್ನು ಭಾರತಕ್ಕೆ ಕರ್ಕೊಂಡು ಬಂದ್ವಿ ಅಂತ ಹೇಳಿ rajnath singh ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ukraine से बाहर निकाली और उनको लेकर भारत आई। बहनों भाइयों, दुनिया का कोई राष्ट्राध्यक्ष इस काम को कर नहीं पाया। हमारे प्रधानमंत्री ने चटपट रूस के राष्ट्रपति मिस्टर पुतिन से बात की और ukraine के राष्ट्रपति मिस्टर जेलेंस्की से बात की, और आपको जानकर बिल्कुल गौरव के साथ मस्तक ऊंचा हो जाएगा आपका मेरे बहनों भाइयों, साढ़े चार घंटे के लिए रूस और ukraine का युद्ध रुक गया और हमारे बाईस हजार बच्चे ukraine से चलकर भारत आ गए। यह है भारत, यह है भारत।
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೀರಾ ಇತ್ತೀಚೆಗೆ ವಾರ್ ರುಕುವಾದಿ ಪಾಪ ಅಂತ ಒಂದು ಅಡ್ವರ್ಟೈಸ್ಮೆಂಟ್ಸ್ ಬಂದಿತ್ತು. ಪಾಪ ನಾವೆಲ್ಲ ತುಂಬ ಕಷ್ಟದಲ್ಲಿದ್ವಿ ಅಂತೇಳಿ ಒಂದು ಹೆಣ್ಣು ಮಗಳು ಓಡೋಡು ಬರ್ತಾಳಲ್ಲಿ. ಓಡೋಡು ಬಂದು ಅಪ್ಪ ಅಮ್ಮ ಏನು ಮಾಡ್ತಾರೆ, ಏರ್ಪೋರ್ಟಲ್ಲಿ ನಿಂತಿರ್ತಾರೆ. ಆ ಹುಡುಗಿ ಅಲ್ಲಿಂದ ಓಡು ಬಂದವಳೆ ಹೇಳ್ತಾಳೆ, ಅಪ್ಪ ಯುದ್ಧ ನಿಲ್ಲಿಸ್ಬಿಟ್ರು ಅಪ್ಪ ಅಂತ ಹೇಳ್ತಾರೆ. ಇದು ದೇಶಾದ್ಯಂತ ಅಲ್ಲ, ವಿಶ್ವಾದ್ಯಂತ ಟ್ರೋಲ್ ಆಗಿತ್ತು. ಇಡೀ ವಿಶ್ವದಲ್ಲಿ ಟ್ರೋಲ್ ಆಗಿತ್ತು. ಅದರ ಹೆಸರೇ ವಾರ್ ರುಕುವಾದಿ ಪಾಪ ಅಂತ, ಯುದ್ಧ ನಿಲ್ಲಿಸ್ಬಿಟ್ರು ಅಪ್ಪ ಅಂತ. ಸೊ ಈ ವಿಚಾರದಲ್ಲಿ ಅದು ಒಂದು ಕಡೆ ಬಿಡಿ, ಅಂದರೆ ಯಾವುದು ನಡೆದಿಲ್ಲವೋ ಅದು ನಡೆದಿದೆ ಎಂದು ಬಿಂಬಿಸುವ ಪ್ರಯತ್ನಗಳಿಲ್ಲ ಆಯ್ತಾ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆಯಿತು. ಯಾರು ಯುದ್ಧ ನಿಲ್ಲಿಸಿದ್ರಪ್ಪ, ಯಾವಾಗ ನಿಲ್ಲಿಸಿದ್ರು ಯುದ್ಧ, ಯಾರು ಕರ್ಕೊಂಡು ಬಂದರು, ಏನು ಕಥೆ ಇದು ಅಂತ ಜನ ಕೇಳಕ್ಕೆ ಶುರು ಮಾಡಿದ್ರು. ಕಾರಣ, ಅನೇಕ ukraine ನಿಂದ ಬಂದಂಥ ವಿದ್ಯಾರ್ಥಿಗಳಿದ್ದರು. ಅವ್ರನ್ನ ಏರ್ಪೋರ್ಟ್ನಲ್ಲಿ ಮಾತನಾಡಿಸಿದಾಗ ಅವ್ರೇನು ಹೇಳಿದರು, ಅವ್ರು ಅನುಭವಿಸಿದ್ದಲ್ಲಿ ಏನು, ಯಾರು ಕರ್ಕೊಂಡು ಬಂದರು, ಗಡಿವರೆಗೂ ಅವ್ರು ಎಷ್ಟೆಲ್ಲ ಕಷ್ಟಪಟ್ಕೊಂಡು ಅವರೇ ನಡ್ಕೊಂಡು ಬಂದಿದ್ದರು, ಯಾವ ವಿದ್ಯಾರ್ಥಿಗೆ ಶೆಲ್ ಸಿಡಿದು ಸತ್ತೇ ಹೋದ ಕರ್ನಾಟಕದ ವಿದ್ಯಾರ್ಥಿ, ಪ್ರತಿಯೊಂದು ಕಥೆ ಕೂಡ ಜನಗಳ ಮನಸ್ಸಿನಲ್ಲಿ ಸದಾ ಹಸಿರಾಗಿದೆ. ಇದರ ನಡುವೆ ಈ ಥರ ಸುಳ್ಳು ಹೇಳಿಬಿಟ್ರಾ ಅಂದರೆ ನಡೆಯದೇ ಇರುವ ವಿಚಾರವನ್ನು ನಡೆದಿದೆ ಎಂದು ಬಿಂಬಿಸುವ ರೀತಿಯಲ್ಲಿ ಒಂದು ಜಾಹೀರಾತು ತೆಗೆದು ಆ ಥರ ಮಾಡಿದ್ರ ಅಂಥೇಳಿ ವಿಶ್ವಾದ್ಯಂತ ಟ್ರೋಲ್ಗೆ ಒಳಗಾಗಿತ್ತು. ಅದೇ the famous war ರುಕುವಾದಿ ಪಾಪ, ಅಪ್ಪ ಯುದ್ಧ ನಿಲ್ಲಿಸ್ಬಿಟ್ರಪ್ಪ ಅಂತೇಳಿ. ಹಾಗಾದರೆ ಈ ವಿಚಾರ ಇದೊಂದು ಭಾಗ ಅಂತ ಇಟ್ಕೊಳ್ಳಿ, ನಡೆದಿದೆಯೋ ನಡೆದಿಲ್ವೋ ಅಂಥೇಳಿ ವಿದೇಶಾಂಗ ಇಲಾಖೆ ಅಧಿಕಾರಿಗಳು ಹೇಳಬೇಕಲ್ವೇ? ಇಲ್ಲ, ukraine ಅಧಿಕಾರಿಗಳು ಇದನ್ನು ಹೇಳಬೇಕು. ಹೌದು ಹೌದು, narendra modi ಅವರು ಕಾಲ್ ಮಾಡಿದರು, ಯುದ್ಧ ನಿಲ್ಲಿಸ್ಬಿಟ್ವಿ ನಾವು ಅಂತ ಅವ್ರು ಹೇಳಬೇಕು. ಅಥವಾ ಅಥವಾ ವ್ಲಾಡಿಮಿರ್ ಪುಟಿನ್ ಅಥವಾ ರಷ್ಯಾದ ಕಡೆಯಿಂದ ಇಂಥ ಮಾಹಿತಿ ಬರಬೇಕು. ಅವೆರಡೂ ಬಿಡಿ, ನಮ್ಮದೇ ದೇಶದ ವಿದೇಶಾಂಗ ಇಲಾಖೆ ಕಡೆಯಿಂದಾದರೂ ಈ ಮಾಹಿತಿ ಬರಬೇಕಲ್ವೇ ಅಂತ ನಾವು ಚೆಕ್ ಮಾಡಿದಾಗ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ಈ ತರಹದ ಯಾವ ವಿಚಾರವೂ ಕೂಡ ಇಲ್ಲಿಲ್ಲ, ಯಾರು ಇಲ್ಲಿ ಯುದ್ಧ ನಿಲ್ಲಿಸಿರಲಿಲ್ಲ, ನಾಲ್ಕೂವರೆ ಗಂಟೆ ಅಲ್ಲ ನಾಲ್ಕೂವರೆ ನಿಮಿಷ ಕೂಡ ಯುದ್ಧ ನಿಲ್ಲಿಸಿರಲಿಲ್ಲ ಅಂತ ಹೇಳಿ. ಅಂದರೆ ಅರ್ಥ ಆಗುತ್ತೆ, ಎರಡು ದೇಶಗಳಲ್ಲಿ ಯುದ್ಧಗಳು ಯುದ್ಧ ಆಗಬೇಕಾದ್ರೆ ನಮ್ಮ ದೇಶದವ್ರು ನಾಗರಿಕರಿದ್ದರೆ ಯಾವುದೇ ದೇಶಕ್ಕಾದರೂ ಒಂದು ಚಾಲೆಂಜಿಂಗ್ ಸಂಗತಿ ಅದು. ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು ನಮ್ಮ ಜನರನ್ನು ಸುರಕ್ಷಿತವಾಗಿ ಕರ್ಕೊಂಡು ಬರಬೇಕು ಅಂತ. ಈಗ ಇಸ್ರೇಲು ಇಸ್ರೇಲು ಪ್ಯಾಲೆಸ್ತೀನು ನಡೀತಾ ಇದೆಯಲ್ಲ ಅಲ್ಲಿ, ಹಮಾಸು ನಡುವೆ ದೊಡ್ಡ ಗಲಾಟೆಗಳು ನಡೀತಾ ಇದೆ, ಯುದ್ಧ ನಡೀತಾ ಇದೆಯಲ್ಲ ಅಲ್ಲಿ, ಆ ನೆಲದಲ್ಲಿದ್ದಾಗೂ ಅಷ್ಟೇ ಕಷ್ಟ ಆಗುತ್ತೆ ನಮಗೆ, we agree. ಅದರ ಅರ್ಥ ನಡೆದಿರೋದನ್ನು ನಾವು ಮಾತಾಡೋಣ. ನಮ್ಮ ಕೈಲಿ ಆಗಲಿಲ್ವಾ, ಆಗಲಿಲ್ಲ, ಕರ್ಕೊಂಡು ಬಂದ್ವಾ, ಇಷ್ಟು ಜನ ಕರ್ಕೊಂಡ್ಬಂದ್ವಪ್ಪ, ಅದು ನಾವೇನು ಅಲ್ಲಿ ಒಳಗಡೆ ಹೋಗಿ ಎಲ್ಲ ಕರ್ಕೊಂಬರೋಕ್ಕಾಗಲಿಲ್ಲ. ಯಾಕೆಂದರೆ ವಿದ್ಯಾರ್ಥಿಗಳು ಮಾತನಾಡಿದರು, ಯಾವ್ಯಾವ ದೇಶದ ಜನ ಯಾವ್ಯಾವ ರೀತಿಯಲ್ಲಿ ಅಲ್ಲಿಂದ ಆಚೆ ಬಂದರು ಅಂತ ಚೆನ್ನಾಗಿ ಇಡೀ ವಿಶ್ವಕ್ಕೆ ಗೊತ್ತಿರೋದ್ರಿ. ಈಗ ನಾವು ಇಲ್ಲಿ ಏನೇ ಹೇಳಿದ್ರು ಒಂದು ಸರ್ಚ್ ಕೊಟ್ಟು ನೋಡಿ ಸಾಕು ನಿಮಗೆ, ಒಂದೇ ಒಂದು ಸರ್ಚು ಗೂಗಲ್ ಸರ್ಚ್ ಕೊಟ್ಟರೆ ನಿಮಗೆ ವಿಷಯ ಗೊತ್ತಾಗ್ಬಿಡುತ್ತೆ. ಭಾರತೀಯ ವಿದ್ಯಾರ್ಥಿಗಳು ಸರ್ ನಾವಾಗ ನಾವು ಕಷ್ಟಪಟ್ಟು ಸರಿಯಾಗಿ ಊಟ ಇಲ್ದಿರ ನಾವು ಗಡಿಗೆ ಬಂದ್ವಿ, ಆಮೇಲೆ ಗಡಿಗಳಲ್ಲಿ ಎಲ್ಲ ದೇಶಗಳ ರೀತಿಯಲ್ಲಿ ಬೇರೆ ಪೋಲೆಂಡ್ಗೋ ಇನ್ನೊಂದಕ್ಕೋ ಬಂದಾಗ ಅಲ್ಲಿನ ಟ್ರೈನೋ ವಿಮಾನವೋ ನಮಗೆ ಸಿಕ್ತು, ನಾವು ಬಂದ್ವಿ ಅಂತ ಅನೇಕರು ಹೇಳಿದ್ದಾರೆ. ಇರಲಿ, ತಕರಾರಿಲ್ಲ. ಇಲ್ಲದೇ ಇರೋದನ್ನು ಇದೆ ಅಂತ ಯಾಕೆ ಹೇಳಬೇಕಿಲ್ಲಿ? ಇದು ವಿಷಯ ಇರೋದಲ್ಲಿ. ಭಾರತೀಯ ವಿದ್ಯಾರ್ಥಿಗಳು ಅನ್ನ ನೀರು ಬಿಟ್ಟುಬಿಟ್ಟು ಗಡಿ ಭಾಗ ಸೇರಿಕೊಂಡಿದ್ದರು. ukraine ಗಡಿ ದಾಟಿ ಬಂದವರನ್ನಷ್ಟೇ ಭಾರತ ಏರ್ಲಿಫ್ಟ್ ಮಾಡಿತ್ತು. ಹಾಗಾಗಿ ukraine ಗಡಿಗೆ ನಮ್ಮ ದೇಶದವರೆಲ್ಲ, ಚೀನಾದವರು ಬಂದಿದ್ದರು ಅಲ್ಲಿ ಏರ್ಲಿಫ್ಟ್ ಆಗಿದ್ದಾರೆ, ಪಾಕಿಸ್ತಾನದವರು ಬಂದಿದ್ದರು ಏರ್ಲಿಫ್ಟ್ ಆಗಿದ್ದಾರೆ, ಆಫ್ರಿಕಾದವರು ಬಂದಿದ್ದರು ಏರ್ಲಿಫ್ಟ್ ಆಗಿದ್ದಾರೆ. ಇದರಲ್ಲಿ ಏನು ತುಂಬ ಆಶ್ಚರ್ಯಕರ ಸಂಗತಿ, ಅಭೂತಪೂರ್ವ, ಇನ್ಯಾರೂ ಮಾಡೋಕ್ಕಾಗಿರಲಿಲ್ಲ, ಆ ಥರದ್ದು ಏನೂ ಇಲ್ಲ. ಸುಖ ಸುಮ್ಮನೆ ಬೆಂಚ್ ಅಪ್ಪರಿಸ್ಕೊಳ್ಳೋ ಕೆಲಸ ಇಲ್ಲ ಆಗ್ತಾ ಇದೆಯಾ ಅಂತ ಪ್ರಶ್ನೆ. ಯಾಕೆಂದರೆ ನಮ್ಮ ದೇಶದ ಒಬ್ಬ ರಕ್ಷಣಾ ಮಂತ್ರಿ ಮಾತನಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ತುಂಬ ತೂಕ ಇರುತ್ತೆ. ಯಾಕೆಂದರೆ ಇಡೀ ದೇಶದ ರಕ್ಷಣಾ ವ್ಯವಸ್ಥೆಯನ್ನು ರೆಪ್ರೆಸೆಂಟ್ ಮಾಡ್ತಾರವರು. ಭಾರತದ ರಕ್ಷಣಾ ವ್ಯವಸ್ಥೆಗೆ ತಿಲಕ ಇಟ್ಟಂತೆ ಇರ್ತಾರೆ ಅವರು. ಅಂಥವರು ಈ ಥರದ್ದು ಮಾತಾಡ್ಬಿಟ್ಟಾಗ ಇದನ್ನು ಉಕ್ರೇನವ್ರು ನೋಡಿದ್ರೆ, ರಷ್ಯಾದವರೇ ನೋಡಿದ್ರೆ, ಜಗತ್ತಿನ ಬೇರೆ ಬೇರೆ ದೇಶಗಳು ನೋಡಿದಾಗ ಇದೇನು ಇದು ಸಾಧ್ಯ ಇತ್ತಾ ಅಂತ. ಇಸ್ರೇಲು ಇಷ್ಟೊಂದು ಆತ್ಮೀಯರು, ಇಷ್ಟೊಂದು ಆತ್ಮೀಯರು narendra modi ಅವರಿಗೆ ಅಂತ ಮಾತನಾಡ್ತಾರಲ್ಲ, ಇಸ್ರೇಲ್ ಯುದ್ಧ ಯಾಕೆ ಸ್ಟಾಪ್ ಮಾಡಲಿಲ್ಲ ಇವರು? ಹಮಾಸ್ ಇಸ್ರೇಲ್ ಯುದ್ಧವನ್ನು ಯಾಕೆ ನಿಲ್ಲಿಸಲಿಲ್ಲ ಇವರು? ಇಸ್ರೇಲ್ ಹಮಾಸ್ ಬಗ್ಗೆ ದೊಡ್ಡ ಚರ್ಚೆ ನಡೀತು. ವಿಶ್ವಾದ್ಯಂತ ಆ ಯುದ್ಧದ ನಡೆಯನ್ನು ಖಂಡಿಸ್ತಾ ಇವೆ ಅನೇಕ ದೇಶಗಳು. ಸಾವಿರಾರು ಮಕ್ಕಳು ಸಾಯ್ತಾ ಇದ್ದಾರೆ ಅಲ್ಲಿ, ನಾಗರಿಕರ ಮೇಲೆ ದಾಳಿ ಆಗ್ತಾ ಇದೆ. ಟೆರರಿಸ್ಟ್ಗಳನ್ನು ಸಾಯಿಸ್ತೀರಾ ಸಾಯಿಸಿ, ಸೈನಿಕರನ್ನು ಸಾಯಿಸ್ತೀರಾ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ, ಅದು ನಡೀಲಿ. ಅಮಾಯಕರು ಜನಗಳು ಅಲ್ಲಿನ ಜೀವ ಮಾ ಜೀವ ಇಟ್ಕೊಂಡು ಅಲ್ಲಿ ಓಡಾಡ್ತಿರ್ತಕ್ಕಂಥವ್ರು, ಅವ್ರನ್ನ ಯಾಕೆ ಸಾಯಿಸ್ತೀರಿ ಅಂತ ಬಂದಾಗ ಉತ್ತರ ಇಲ್ಲ ಯಾರ ಬಳಿಯಲ್ಲೂ. ಕಾಲದಿಂದ ಶತಶತಮಾನಗಳಿಂದ ಭಾರತದ ವ್ಯಾಪಾರ ಒಪ್ಪಂದ ಇನ್ನೊಂದು ಮತ್ತೊಂದು ಎಲ್ಲವೂ ಕೂಡ ಇರೋದು ಇದೇ ಸೌದಿ ದೇಶಗಳೊಂದಿಗೆ, ಪೆಟ್ರೋಲ್ಗೋ ಡೀಸೆಲ್ಗೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ, ಇದೇ ಪ್ಯಾಲೆಸ್ತೀನೊಂದಿಗೆ. ತೀರಾ ಮೊನ್ನೆ ಮೊನ್ನೆ ಈ ಇಲ್ಲಿ ಬ್ರೊಮ್ಯಾನ್ಸ್ ಅಂತ ಕರೆದ್ರು ಇಸ್ರೇಲ್ ಅಧ್ಯಕ್ಷ ಬೆನ್ ಬೆಂಜಮಿನ್ ನೆತನ್ಯಾಹು ಮತ್ತು narendra modi ಅವರ ನಡುವೆ. ಬ್ರೊಮ್ಯಾನ್ಸ್ ಅಂದ್ರೆ ಅದನ್ನು, ಬ್ರೊಮ್ಯಾನ್ಸ್, ಸಾಗರ ತೀರದಲ್ಲಿ ಇವರು ನಡ್ಕೊಂಡು ಬರೋದು, ಇವರದ ಇವರ ಗೆಳೆತನ ಎಲ್ಲ ತೋರಿಸಿದ್ರಲ್ವಾ. ಸರಿ, ಒಂದು ಹೇಳಿಕೆಯಿಂದ ನಿಲ್ಸೋಕ್ಕಾಯ್ತಾ? ನೋ. ಇಲ್ಲೇನಾಗಿದೆ, ರಕ್ಷಣಾ ಸಚಿವರು ಈ ಥರ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ವಿದೇಶಾಂಗ ಇಲಾಖೆ ತದ್ವಿರುದ್ಧವಾಗಿ ಈ ಮಾಹಿತಿಯನ್ನು ಕೊಟ್ಟಿದೆ. ವಿದೇಶಾಂಗ ಇಲಾಖೆ ಹೆಚ್ಚುವರಿ ಕಾರ್ಯದರ್ಶಿ ಅರಿಂದಮ್ ಬಾಗ್ಚಿ ಹೇಳಿಕೆ ಕೊಟ್ಟಿದ್ದಾರೆ. ಜೈಶಂಕರ್ ಅವರ ಆದಿಯಾಗಿ ಎಲ್ಲರೂ ಇದೇ ಥರ ಹೇಳ್ಕೊಂಡು ಬಂದಿದ್ದಾರೆ, ಇಲ್ಲಿ ಯುದ್ಧ ನಿಲ್ಲಿಸ್ಬಿಟ್ರು, ಯುದ್ಧ ನಿಲ್ಲಿಸ್ಬಿಟ್ರು ಅಂತ. ಅದಕ್ಕೆ ಪೂರಕವಾಗಿ ಒಂದು ಜಾಹೀರಾತು, ಹತ್ತು ಸಲನೋ ಹದಿನೈದು ಸಲನೋ ಪ್ಲೇ ಮಾಡಿಬಿಟ್ರೆ ಜನ ನಂಬ್ಕೊಂಡ್ಬಿಡ್ತಾರೆ ಅಂತ. ಬಟ್ ಬಟ್ ಕಾಲ ಬಹಳ ಬದಲಾಗಿದೆ, ಬಹಳ ಬದಲಾಗಿದೆ. ನಾ ನಾವು ಹೇಳಿದ್ರು ಅಷ್ಟೇ, ಇನ್ನೊಬ್ಬರು ಹೇಳಿದ್ರು ಅಷ್ಟೇ, ಸರ್ಚ್ ಮಾಡಿದ್ರೆ ವಿಷಯ ಗೊತ್ತಾಗ್ಬಿಡುತ್ತೆ. ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಕೂಡ ರಿಲೀಸ್ ಮಾಡಿತ್ತು ಬಿ ಜೆ ಪಿ. ಜಾಲತಾಣದಲ್ಲಿ ಬಿ ಜೆ ಪಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೇ ಅವ್ರು ಹೇಳ್ಕೊಂಡಿದ್ರಲ್ಲ, ವಾರ್ ರುಕುವಾದಿ ಪಾಪ ಅಂಥೇಳಿ, ಈ ಅಭಿಯಾನ ಎಷ್ಟು ಅಣಕಿಸಲ್ಪಟ್ಟಿದೆ, ಎಷ್ಟು ಟೀಕೆಗೆ ಒಳಗಾಗಿದೆ ಅಂತ ಹೇಳಿದ್ರೆ, ಇದೇನ್ರಿ ಇಲ್ದಿರೋದು ಹೇಳ್ಕೊಂಡಿದ್ದೀರಲ್ರಿ, ಭಾರತ ಯಾವುದೇ ಯುದ್ಧ ನಿಲ್ಲಿಸಿಲ್ಲ ಅಂಥೇಳಿ ವಿದೇಶಾಂಗ ಸಚಿವಾಲಯ ಮಾತನಾಡ್ತಾ ಇದೆ. ಸಚಿವರುಗಳು ನೋಡಿದ್ರೆ ನಿಲ್ಲಿಸ್ಬಿಟ್ರು ನಿಲ್ಲಿಸ್ಬಿಟ್ರು ಅಂಥೇಳಿ ಬೊಂಬಡ ಬಜಾಯಿಸ್ತಾ ಇದ್ದಾರೆ.
ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರು ಕೂಡ ಇದ್ರ ಬಗ್ಗೆ ಪ್ರಚಾರ ಮಾಡಿಕೊಂಡಿದ್ರು. ಇರೋದಿದ್ದಂಗೆ ಹೇಳಿದ್ರೆ ಏನು ಸಮಸ್ಯೆ ಇಲ್ಲ ರೀ, ಇಲ್ದಿರೋದನ್ನು ಇರೋ ರೀತಿಯಲ್ಲಿ ಅದಕ್ಕೊಂದು ಅಡ್ವರ್ಟೈಸ್ ಎಲ್ಲ ಮಾಡಿ ಇದು ಯಾಕೆ ಅಂತ. ಕೇಂದ್ರ ಸಚಿವೆ ಸ್ಮೃತಿ ಇರಾನಿ ಅವರ ಆದಿಯಾಗಿ ಕೂಡ ಅನೇಕರ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಆಗಿತ್ತು. ಒಂದು ಜಾಹೀರಾತನ್ನೇ ಮಾಡಿಸಿ ಪ್ರಚಾರವನ್ನು ಬಿಜೆಪಿ ಪಡ್ಕೊಂಡಿತ್ತು. ಬಿಜೆಪಿ ಪೋಸ್ಟ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕ ಟೀಕೆ ವ್ಯಕ್ತವಾಗ್ತಾ ಇದೆ. ಅರಿಂದಮ್ ಬಾಗ್ಚಿ ಏನು ಹೇಳಿಕೆ ಕೊಟ್ಟಿದ್ರು ನೋಡಿ.
Um, so I think that that's, that's the kind of conversation, but uh, extrapolating that to say that somebody is holding a bombing, uh, or that, uh, you know, this is somewhere we are coordinating that, I think is, uh, is absolutely inaccurate. I don't think, uh, if I could, if I could be more facetious, then it'll extrapolate itself. So I would, we would then order a resumption of bombing. I, I think that's, that's really, uh, getting a bit much ahead of ourselves. Um, you also had some query on Axios. I saw that uh, media story. I look, it's a media story out of somewhere. Um, it, it's, it's got nothing to do with us, actually. It's, it's some cable which is sent, some cable which is taken back. I haven't seen that cable. I don't know what to comment on it. It's an internal story, so I, I, I'd not like to say anything on that. Um, um, so I think that that's, that's the kind of conversation. But uh, extrapolating that to say that somebody is holding a bombing, uh, or that, uh, you know, this is somewhere we are coordinating that, I think is, uh, is absolutely inaccurate. I don't think, uh, if I could, if I could be more facetious, then it'll extrapolate itself. So I would, we would then order a resumption of bombing. I, I think that's, that's really, uh, getting a bit much ahead of ourselves. Um, you also had some query on Axios. I saw that uh, media story. I look, it's a media story out of somewhere. Um, it, it's, it's got nothing to do with us, actually. It's, it's some cable which is sent, some cable which is taken back. I haven't seen that cable. I don't know what to comment on it. It's an internal story, so I, I, I'd not like to say anything on that. Um, um, so I think that that's, that's the kind of conversation. But uh, extrapolating that to say that somebody is holding a bombing, uh, or that, uh, you know, this is somewhere we are coordinating that, I think is, uh, is absolutely inaccurate. I don't think.
मैंने कहा था ना, कैसी भी सिचुएशन हो, मोदी जी हमें घर ले आएंगे। वॉर रुकवा दी पापा, और फिर हमारी बस निकाली पापा।
देखा, चाहे दो देशों का संघर्ष हो या कोई आपदा, जो रक्षा करे हमारी सात समंदर पार, वो है हमारा परिवार।
हम करते हैं उनसे बेहद प्यार।
मेरा भारत मेरा परिवार।
जैसे कि आप देख सकते हो कि भारी मात्रा में भीड़ इकट्ठा हुई है।
वो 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 आपकी आंखों को हर जगह अपनी बेटी नजर आती है। पता नहीं हमारे बच्चे कहाँ होंगे।
कैसे भी हो।
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅರಿಂದಮ್ ಬಾಗ್ಚಿ, ಹೌದಾ ವಾರ್ ನಿಲ್ಲಿಸ್ಬಿಟ್ಟಿದ್ರ ಅಂತ ಪತ್ರಕರ್ತರು ಪ್ರಶ್ನೆ ಕೇಳ್ತಾರೆ. ಅವ್ರು ಹೇಳ್ತಾರೆ, ಸಮಥಿಂಗ್ which is inaccurate ಅಂತ ಹೇಳಿ, ನಿಖರತೆ ಇಲ್ಲದೆ ಇರೋದು, ಸ್ಪಷ್ಟತೆ ಇಲ್ಲದೆ ಇರೋದು, ಇದೆಲ್ಲ ಬಿಯಾಂಡ್ ಅವರ್ ಥಿಂಕಿಂಗ್, ಈ ಥರದ್ದೆಲ್ಲ ಮಾಡೋಕ್ಕಾಗಲ್ಲ. ಯಾರೋ ಬಾಂಬ್ ಎಸ್ದು ಬಿಡೋದನ್ನು ನಾವು ಇಲ್ಲಿಂದ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಇದ್ರ ಬಗ್ಗೆ ನಾವು ಮಾತನಾಡ್ದಿರೋದೇ ಒಳ್ಳೆಯದು, ಇದೆಲ್ಲ ಅಷ್ಟೊಂದು ಈಸಿ ಕೆಲಸ ಅಲ್ಲ ಅನ್ನೋ ಆ್ಯಂಗಲಲ್ಲಿ ಮಾತನಾಡಿದ್ದಾರೆ. ಮತ್ತು ಯಾಕಿದು ಚುನಾವಣಾ ಪ್ರಚಾರಗಳಲ್ಲಿ ಹೋಗಿ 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 ಯುದ್ಧ ನಿಲ್ಲಿಸ್ಬಿಟ್ಟಿದ್ರು ಯುದ್ಧ ನಿಲ್ಲಿಸ್ಬಿಟ್ಟಿದ್ರು ಅಂತ ಹೇಳಿದ್ರೆ ಏನರ್ಥ ಇದಕ್ಕೆ? ನಾಲ್ಕೂವರೆ ಗಂಟೆ ನಿಲ್ಲಿಸ್ಬಿಟ್ಟಿದ್ರು, ಇನ್ನು ಸ್ವಲ್ಪ ದಿನ ಹೋದರೆ ಅದು ಹತ್ತು ಗಂಟೆ ಆಗುತ್ತೆ, ಇನ್ನೂ ಸ್ವಲ್ಪ ದಿನ ಮುಂದುವರೆದ್ರೆ ಇಲ್ಲ ಐದು ದಿನ ನಿಲ್ಲಿಸಿದ್ರು ಅಂತಲೂ ಹೇಳಬಹುದು. ಗೊತ್ತಿಲ್ವಲ್ಲ, ಕಾಮನ್ ಮ್ಯಾನಲ್ಲಿ ಕೂತ್ಕೊಂಡು ಕೇಳಬೇಕಾದ್ರೆ ಗೊತ್ತಿರಲ್ಲ ಅಂತ ಇವ್ರು ಭಾವಿಸ್ತಾ ಇದ್ದಾರೆ. ಬಟ್ ಸೋಷಿಯಲ್ ಮೀಡಿಯಾ ಬಹಳ ಬಹಳ ಆ್ಯಕ್ಟಿವ್ ಇದೆ ಇವತ್ತಿಗೆ, ಅನೇಕರು ಅದರದ್ದು ಜನ್ಮ ಜಾಲಾಡ್ ಹಾಕ್ಬಿಡ್ತಾರೆ. ಸೊ ಹಾಗಾಗಿ ಇಂಥ ವಿಚಾರಗಳಲ್ಲಿ rajnath singh ಅವರು ಯಾಕೆ ಈ ಥರ ಮಾತಾಡಿದ್ರು ಅಂತ ಹೇಳಿ ದೇಶದ ಜನ ಕೇಳ್ತಾ ಇದ್ದಾರೆ.